ಒಂದೇ ಏಟಿಗೆ ಟಾರ. ಹಾ ಹಾ ಹೆಂಗ ತಳ ಬಿಡ್ತ ಗಾಡಿ. ಹಾ ಹಾ
ನಂದು ಎಂದ್ರ ನಿನಗ ಆದಿತ್ತ ನನ್ನ ಸಿರಿ ನಿನಗ.
ಸಾಯ್ತನ ಮಾಡಿ ನೀವು ಸಾಯ್ತನ.
ಯಾಕಂದ್ರ ನೀ ಹೊಳ್ಳಿ ಹೊಳ್ಳಿ ಸಾತ್ತ ಸಾತ್ತ ಹುಟ್ಟಿ ಬಂದ್ರುನು ನಿನ್ನ ಪಾವರ್ ಇದ್ರ ಮಾಡಿ ತೋರ್ಸು ಮುಂದಿನ ಸಂದ್ರೆ ಹಿಂಗ ನನಗೈತೆ.
ಹೌದ ಹೌದ, ಬರೇ ಹಿಂಗ್ ಹಿಂಗ್ ಮಾಡಿ ನೀವು ಹೊಸರು ಮೂರು ಮಂದಿ ಕೂಡಿ.
ಎದಕ್ಕ ಮಾಡಾಕತ್ತಿ ಕಡಬಿಡ್ಬೇಕ ಕಡಬಿಡ್ಬೇಕ್ರಿ ಹಂಗ ಉಸುಕನ್ಯಾಗ ಉಚ್ಚಿ ಹೋದ್ ಉಂಡಿ ಕಟ್ಟಿದಂಗ.
ಹೌದು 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 ಹೌದು.
ನಿನ್ನ ಮಗಳ ಗಡಿಗೆ ಹೊಡೆದು ಹೋದಿತ್ತು ಹುಡುಗನ ಕೈಯಾಗ.
ಇದು ಹೊಕ್ಕದಿಂದ ಅದಕ್ಕ
ನಡಿ ಮಾಸ್ತರ.
ಹೊಡಿ ಬಿಡಿಸ್ಲ ಸಣ್ಣ ಬಿಡ್ಬೇಡಕ್ಕಿನ್ನ.
ಸಾವ್ಕಾಶ. ಹರೇ ಹರ.
ಹೌದಾ? ಓ ಪೋನೇರ ವರತೆಲ್ಲ ಗಾಂಡಗವಾದ ಕಕ್ಕಿಗಾರ ಪತಿಗೆ ವಾದ ಕಕ್ಕಿಗಾರ ಎಲ್ಲ. ಏ ಚದುರನ್ನ ಬಿಟ್ಟ ಹುಡುಗಿ ಹಾದರಕ ಪದರ ಹಾಸೋ ನಾರಿಯ. ಏ ವಿದ್ಯಾ ಸುಂದರನ್ನ ಬಿಟ್ಟ ಹಾದರಕ ಪದರ ಹಾಸೋ ವಿದ್ಯಾನ. ಏ ರಾಯರೆಲದ ರಾಣಿಯ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ ಶಿರಸ ವಹಿಸಿ ಸೇವಕ ಸರದಿಲ್ಲ. ಏ ಮಂಗಳ ಸ್ತೋತ್ರ ಇರದ ಮಂಗಳಾರತಿ ಮಾಡುವ ಹುಡುಗಿ ಕೇಳ ಮಾಡುವ ಎಲ್ಲ. ಹೌದಾ? ಏ ಹುಡುಗಿ ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರತಿ ಮಾಡುವ. ಏ ಬೋರ್ವೆಗಲ್ಲ ದೇವರ ಮೂರ್ತ್ಯಲ್ಲ ದಾನ ವಿಲದ ಮಣಿಯ ಧರ್ಮೇಟ ಸ್ವರ ದಾನ ವಿಲದ ಮಣಿಯ ಧರ್ಮೇಟ ಸ್ವರ ಎಲ್ಲ. ಏ ಅಲ್ಲಿದೊಂದ ಇಲ್ಲಿದೊಂದ ಹಾಡ ಕಲ್ಕೊಂಡ ಈಕಿ ಚಾಕಾಗ್ಯಾಳ
ಮೂಲ
ಬಂದ ಈಕಿ ಒಪ್ಪಿಟ್ಟ ಕಾಯಾಳ ಮೋಲ. ಏ ಏ ವಿದ್ಯಾ ಅಲ್ಲಿ ಬಂದ ಇಲ್ಲಿ ಬಂದ ಪದ್ಯ ಕಲ್ಕೊಂಡ ಬಂದ ಚಾಕಾಗ್ಯಾಳ
ಬಂದ ಮೂಲ
ಬಂದ ಈಕಿ ಊಟಕ್ಕಾಗ್ಯಾಳ ಮೂಲ. ಏ ಇಂಗ್ಲೇಶ್ವರ ಈಶಾನ ಭರತಿಲ ಶಿರಸ ವಹಿಸಿ ಸೇವಕ ಸಾರ. ಏನ್ ಹೇಳ್ತಾಳ ಹುಡುಗಿ?
ಹಾ, ಏನೇನು ಹೇಳ್ತಾರ? ಕಚ್ಬಿಚ್ಚಿ ಕಚ್ಬಿಚ್ಚಿ.
ಏ ಬಾಳ ಬಾಳ ಚಂದ ಪುರಾಣ ಹೇಳಿದ್ರೆ, ಬಾಳ ಬಾಳ ಚಂದ ವಿಷಯ ಮಾತಾಡಿದ್ರೆ, ಬಾಳ ಬಾಳ ಗಣ ಪಂಡಿತರಂಗ ಮಾತಾಡ್ತಾಳ.
ಹಾ ತಮ್ಮ ಬರೇ ಫೋಟೋ ಚಂದ, ಒಳಗೆ ಏನು ಇಲ್ಲ ಇದ್ರಾಗ.
ಏ ನೀನು ನೋಡಾಕ ರಗಡ ರೂಪ ಕಾಣ್ತಿ, ರಗಡ ಚಂದ ಕಾಣ್ತಿ, ಕರೆ ಒಳಗೇನಾಗ್ಯದ ಸಣ್ಗೋಡ್ರ?
ಹಾ ಹಾ
ಒಳಗೇನಾಗ್ಯದ? ಗೊರ್ಲಿ ಹತ್ತದ ಗೊರ್ಲಿ.
ಪ್ಲಾಸ್ಟಿಕ್ ಗೊಂಬೆ ಇದು, ಪ್ಲಾಸ್ಟಿಕ್ ಗೊಂಬೆ.
ಏ ಹುಡುಗಿ, ನೀ ಯಾರ ಜೋಡಿರ ಆಟ ಮಾಡ್ಬೋದು, ಯಾರ ಜೋಡಿರ ಕಣ್ಕಟ್ಟು ಮಾಡ್ಬೋದು.
ಹೌದು ಹೌದು ಹೌದು.
ಈ ಕಂಬಗಿ ಹುಲಿ ಜೋಡಿ ಮಾಡ್ಬೇಕಾದ್ರ ಮಗಳ ನಿನ್ನ ಪಡಿಗೆ ತಾರತತಿ ಹುಡುಗನ ಕೈಯಾಗ.
ಹಾ, ಇವರು ಸ್ವಾಮಿಗಳು ಹೇಳ್ತಾರ ನಾಳೆ ಬರ್ತದ ಹುಲಿ.
ಏ ನಿನಗೆ ಹೇಳಿ ಕೇಳಿ ಹೇಳ್ತಾರ ವಾರ್ನಿಂಗ್ ಕರಾರ ಕಂಡೀಷನ್.
ಹಾ, ಬಿಡು ಬಿಡ. ಹೌದು.
ನಾ ಎಲ್ಲಿ ಯಾವಾರ ಮಾತಾಡ್ತಾನೋ, ನೀ ಎಲ್ಲಿ ಯಾವಾರ ಮಾತಾಡ್ತಿ?
ಹಾ, ಆಕಿ ಏನೇನು ಮಾತಾಡ್ತಾ ಆಕಿಗೆ ತಿಳಿವಲ್ದು.
ವಿದ್ಯಾ ನನಗ ನಿನಗ ಬಹಳ ಜಗಜಾಂತರ ಪರಕದ, ನನಗ ನಿನಗ ಬಹಳ ವ್ಯತ್ಯಾಸದ.
ಹೌದು ಹೌದ ಹೌದು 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 ಹೌದು.
ಅದಕ್ಕಾಗಿ ಹುಡುಗಿ ಎಲ್ಲಿಗೆ ತಂದ ಯಾವಾರ ಮಾಡ್ತಾರ?
ಹಾ, ಎಲ್ಲಿಗೆ ತಂದಾರಪ್ಪ?
ಏನ್ ಹೇಳ್ತಾವೋ? ಸುರವಿಗೆ ಸರಸ್ವತಿನ ನೆನೆಸೋ, ಸುರವಿಗೆ ಸರಸ್ವತಿನ ನೆನೆಸೋ, ತೊದಲ ನಾಲಿಗೆಯಿಂದ ಬದಲ ಆಡಿದರ ಕರುಣಿಸಿದ ಕಿನಕರಿಸೋ, ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಅಕ್ಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಖಂಡಾನ ಕೈಲಾಸೋ ಅಂತ ಇಲ್ಲಿಗೆ ತಂದಿಟ್ಟ.
ಹಾ ಹಾ ಹೌದು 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 ಹೌದು. ಹಾ ಹಾ ಹೌದು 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 ಹೌದು. ಹಾ, ಇಲ್ಲಿಗೆ ತಂದಾರಲ್ಲ.
ಗುರುಗಳು ನೀವು ಪಂಡಿತರದ್ರಿ, ಶಾಸ್ತ್ರಿಗಳದ್ರಿ, ಗವಾಯಿಗಳದ್ರಿ, ಶಾಸ್ತ್ರ ಮಂತ್ರಗಳು ಯಾರು ರೀ?
ಹಾ, ಸರಾಸರಿ ಮಾತ್ರ ಎಲ್ಲಿಂದ ಹುಟ್ಟ್ಯದ.
ಏ ಬೆತ್ತಗ ನೆನಪೀರಿ, ಎಲ್ಲಿದ ತಾನು ಎಲ್ಲಿ ಹೇಳಕತಿ?
ಈಕಿನ ಬಿಡಬ್ಯಾಡ, ಈಕಿನ ವಾಟ ಆರು ತನ ಕತ್ತಿ ಈಕಿನ.
ಮತ್ತ ಇದು ಅಲ್ಲದ ಬ್ರಹ್ಮ ವಿಷ್ಣು ಮಹೇಶ್ವರ ಈಕಿ ಗಾಯನ ಮಾಡುವುದು ಕಂಡು ಓಡಿ ಹೋದ್ರ.
ಹಾ ಹಾ ಹಾ, ಈಕಿ ಓಡಿ ಹೋದಲ್ಲ ಈಗ.
ಏ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ಇರ್ಲಿ, ಹೊತ್ತು ಮಂದಿ ಅವ್ರು ನೀವ ತೂಕ ತೆಗೀರಿ.
ಹೌದು ಹೌದು. ಹಾ ಹಾ
ಈಗ ಗಾಯನ ಮಾಡಾಕ ನಿಂತಾನೆ ಯಾವ ಕಂಬಗೆ ಹುಡುಗ. ಏನ್ ಆಜಿಕೆರೆಯಿಂದ ಹಾಕಿ ಓಡಿ ಹೋದ್ವ, ನಾ ಓಡಿ ಹೋದನ್ರಿ.
ಹೌದು ಹೌದ. ಏ ಹೋದಲ್ಲ, ಇವ್ರೆಲ್ಲ ಬಿಟ್ಲಕ್ಕಿನ ಹೋಲಿ.
ಮತ್ತ ಆಕಿ ಹಾಡುತನ, ಸಕ್ಕಿ ಹಾಡುತನ, ಪದ ಹಾಡುತನ, ಒಂದು ಚೌಕ ಪದ ಆಗುತ್ತನ ಕೂತನ.
ಏ ಕುಂದ್ರಬೇಕಾಗಿತ್ತಲ್ಲ.
ಮತ್ತ ಬರೀ ನಾ ಮೊದಲು ಮಾಡೋ ಹೊತ್ತಾಗ ನನ್ನ ಡಪ್ಪಿನ ಮಾತ್ರ ಕೇಳಿ ಲಯ ಮಾಡೋದು ನೋಡಿ ಅಂಜಿ ಓಡಿ ಅಂದ್ರ ನೀ ಹೆಂಗ ದೊಡ್ಡಕ್ಕಿ ಹಾಕಿ?
ಹೌದು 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 ಹೌದು.
ಏ ಚಿಮಣಿ ಮುಗಿಲಕ್ಕಿನ
ಎಲ್ಲಿ ತಂದು ಗಂಟು ಹಾಕಿದ್ರಪ್ಪ, ಅದು ಬಹಳ ಚಲೋ ಅದಕ್ಕೆ.
ಏನ್ರಿ ಗುರುಗಳು, ನಿನ್ನೆರ ತಂದು ಬ್ಯಾರಲ್ ಹಾಕಿದ್ರಿ, ಇವತ್ತರ ತಂದು ಸುಟ್ಟು ಬಿಡಿ ಹಾಕಿರಿ, ಏನ್ ತೆಗದ ತೆಗದ್ರಿ ಇದನ್ನ?
ಹಾ ಹಾ ಹೌದು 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 ಹೌದು.
ಏಕಿನ ನೆಗ್ಗ ತೆಗಿತನ ನೆಗ್ಗ ಮಗಳ ಏನ್ರ ತಿಳ್ಕೊಂಡಿರ ನೀ?
ಹಾ, ವಾಟಿ ಬಿಡ್ಬೇಡ. ಹಾ ಹಾ
ನೀನು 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 ಪಾತಾಳಕ ತುಳಿದು ಹೋಗ್ತಾನ ಇಲ್ಲಿ ಐರ್ ಸಂಘ ಗ್ರಾಮದಾಗ.
ಹೌದು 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 ಹೌದು.
ಅದಕ್ಕಾಗಿ ನೋಡ ಮಾಸ್ತರ ಏನ್ ಹೇಳ್ತಾಳ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿನ ಕೂಸು ಮಾಡ್ಯಾಳ ಅಂತ ನೋಡ್ರಿ ಇವ್ರವು.
ಹಾ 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 ಕೂಸು ಮಾಡ್ಯಾಳ, ಹೆಂಗ ಮಾಡ್ಯಾಳ ಕೂಸ?
ಏ ಹೊತ್ತು ಪ್ಯಾಲಿ, ನಿನಗ ತಿಳಿದ್ರ ಮಾತಾಡು, ತಿಳಿಲಿಕ್ಕ ನನಗೆ ಕೇಳ.
ಹೌದ್ ಹೌದ.
ಮಹಾಪತಿವರ್ತಿ ಇದ್ರೆ ಯಾರು? ಅನುಸೂಯ.
ಹಾ ಇದ್ದಲ್ಲ ಅನಸೂಯ.
ಅನುಸೂಯ ದಿನಂಪ್ರತಿ ಏನ್ ಮಾಡ್ತಿದ್ರು? ಗಂಡನ ಸೇವಾ ಮಾಡ್ತಿದ್ರು, ಗಂಡನ ಪೂಜೆ ಮಾಡ್ತಿದ್ರು, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನಿಂದ ಸರ್ವಸ್ವ ಅಂತ ಹೇಳ್ಯಾರ.
ಹಾ ಹಾ
ಯಾವಕ್ಕಿ ಒತ್ತಿ ಒತ್ತಿ ನಿಮ್ಮವ್ವ ಅನುಸೂಯ ಹೇಳ್ಯಾಳ.
ಹಾ ಹಾ ಅನಸೂಯ ಗಣ ಪೂಜೆ ಮಾಡ್ತಾಳ.
ಹಿರಿಯಾರ ಈಕೇನ್ ಹೇಳಾಕತ್ಯಾರ್ರಿ ಮಶೀಬ್ನಾಳ ಅನುಸೂಯ?
ಹಾ ಈಕಿ ಈಕಿನೇ ನೀರ್ ಹೊಡೆದಾಳತ್ತ ತಂದು.
ಯಾಕ ತೊಗಲ ಸುರಿ ಅಂದಿ ನಮಗಳ? ಸರಿ, ಇಲ್ಲಿ ನಮ್ಮ ಕಾಕ ಇಲ್ಲಿ ಕೂತಾನ ಅವ ಅಕ್ಕಿ ಅಪ್ಪ
ಇರ್ಲಿ ಇರ್ಲಿ. ಎಲ್ಲಿ ಅದಾರ? ಹೌದು ಹೌದು ಹೌದು
ನೆಗ್ಗ ತೆಗಿತ ನಿಮ್ಮ ನಿಮ್ ನಿಮ್ಮ ಅಪ್ಪಂದು ನಿಂದು ಕೂಡ ನೆಗ್ಗ ತೆಗೆದು ಹೋಗೋಣ ಐರ ಸಂಘ ಗ್ರಾಮದಾಗ.
ಹೌದು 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 ಹೌದು.
ಏನ್ರ ತಿಳ್ಕೊಂಡು ನಮಗಳ ನಾಲ್ಕು ವರ್ಷ ಬಂದ್ರೆ ನನಗ ಸಪೋರ್ಟ್ ಮಾಡ್ತಾರೆ, ಆದ ನಿನಗ ತೆಗೆದು ಕೂತ ಕನಸಿನಾಗಿನ ಮನಸ್ಸಿನಾಗಿಂದ.
ಹಾ ಹಾ ಹೌದು ಹೌದಾ
ಇಲ್ಲಿ ದೈವದವ್ರಂದ್ರೆ ಹೆಂಗಪ್ಪ ಅಂದ್ರೆ ಕೋರ್ಟ್ನಾಗ ಒಂದು ಜಜ್ಮೆಂಟ್ ಕೊಡುವಂತ ಅಧಿಕಾರಿಗಳಿದ್ದಂಗ ಅದಾರ.
ಹೌದು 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 ಹೌದು.
ಇಲ್ಲಿ ಯಾವ್ದು ಸುಳ್ಳದ, ಯಾವ್ದು ಗೊಳ್ಳದ, ಯಾವ್ದು ಪುರಾಣದ, ಯಾವ್ದು ಅಸತ್ಯದ, ಯಾವ್ದು ಸತ್ಯದ.
ಹಾ ಇವ್ರ ಕಾಟ ಮಾಡ್ತಾರ.
ಇಲ್ಲಿ ಕಾಟ ಮಾಡಾಕ ಕೂತಾರ ಎಲ್ಲ ನನ್ನ ತಾಯಿ ತಂದಿ ಬಳಗದವ್ರು ಕೂತಾರ.
ಹೌದು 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 ಹೌದು.
ಹುಡುಗಿ ನಿನಗ ಪೈರೆ ಪ್ರಥಮದಾಗ ಒಂದು ಯಾವಾರ ಹೇಳಿನ್ಯಾ.
ಹಾ ಹಾ
ಐರ್ ಸಂಘ ಗ್ರಾಮ ಅಂದ್ರೆ ಇಂಡಿ ತಾಲೂಕದಾಗ ಪ್ರಸಿದ್ಧವಾದಂತ ಊರದ.
ಹೌದು ಹೌದು ಹೌದು.
ಎಲ್ಲಿ ಹೂ ಮಾರು ಊರೊಳಗ ಹೂಲ್ ಮಾರಬೇಡ ಅಂತ ಹೇಳಿನಿಲ್ರಿ ಹಿರಿಯರು.
ಏ ಹೇಳಿರ್ಲ ಹುಲ್ಲು ಮಾಡ್ಲಕತ್ತಾಳ ಈಕಿ.
ಮತ್ತ ಬಾಂಧಕೇನ ಅದನ್ನ ಬಗಳ್ತಾಳಂದ್ರ ಮತ್ತ ಈಗ ಚೂ ಬಿಡ್ಲೇನ್ರಿ? ನೀವು ಚೂ ಅಂದ್ರೆ ಬೇರೆ ತಿಳ್ಕೊಂಡಿರಿ.
ಹೌದು.
ಮತ್ತ ನಾ ಮಾತಾಡೋ ಮಾತುಗಳು ಬಹಳ ಪಾಯಿಂಟ್ ಇರ್ತಾವ.
ಹಾ ಹಾ ಮತ್ತ ಚೂ ಬೇರೆ ಹಾಕದ. ಹೌದು ಹೌದ.
ಯಾಕಂದ್ರೆ ಮಾಸ್ತರ ಎಲ್ಲಿ ತಂಗಿ ಈಗ ಶಾಸ್ತ್ರಕ್ಕೆ ಬರ್ತಾನೆ ನೇರವಾಗಿ.
ಹಾ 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 ಹೌದು ಹೌದು ಅನ್ಸಂದ್ ಹೇಳಪ್ಪ.
ಈಗ ಅನುಸೂಯ ಏನ್ ಮಾಡ್ತಿದ್ರು? ನಮ್ಮ ಅಪ್ಪನದಿಂದ ಏನಾಗ್ಯಾಳ? ಮೋಕ್ಷ ಹೊಂದ್ಯಾಳ, ಮುಕ್ತಿ ಹೊಂದ್ಯಾಳ, ಭಕ್ತಿ ಹೊಂದ್ಯಾಳ.
ಹೌದು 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 ಹೌದು
ದಿನಂಪ್ರತಿ ಏನ್ ಮಾಡ್ತಿದ್ರು? ಯಾವ ಅತ್ರಿ ಮಹರ್ಷಿ ಬಹಳ ದೊಡ್ಡ ಜ್ಞಾನಿ ಮನುಷ್ಯ ಆಗಿದ್ದ.
ಹೌದು. ಏನ್ ಮಾಡ್ತಾರ ಅವಾಗ?
ಅತ್ರಿ ಮಹರ್ಷಿ ಅಂದ್ರೆ ಹೆಂಗ್ರಿ? ಸಪ್ತ ಋಷಿ ಒಳಗೊಳಗ ಒಬ್ಬ ದೊಡ್ಡ ಋಷಿ ಇದ್ದ, ಮಹಾ ದೊಡ್ಡ ಶಕ್ತಿ ಇರ್ತಕ್ಕಂಥ ಅತ್ರಿ ಮಹರ್ಷಿ ಏನ್ ಮಾಡ್ತಿದಪ್ಪ ಅಂದ್ರ ಅವಾಗ ಹಿಂದಾಗುದು ಮುಂದಾಗುದು ಎಲ್ಲಾ ತರ ಗುರ್ತಾಗ್ತಿತ್ತು, ನಿನ್ನಂತ ಕತ್ತಿದ್ದಿದ್ದಿಲ್ಲ ಅವಾಗ ಅತ್ರಿ ಮಹರ್ಷಿಗೆ ಅಂತ ಸಿದ್ಧಿ ಸಾಧನ ಮಾಡಿದ ಅಂತ ಪರಮಾತ್ಮನ ದರೆಗಿಳಿಸ ಸಾಕ್ಷಾತ್ ಕೈಲಾಸದಿಂದ.
ಹೌದು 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 ಹೌದು. ಹಾ ಹಾ ಹೌದು ಹೌದಾ.
ಅವಾಗ ಇವ್ರು ಏನ್ ಮಾಡಿದ್ರ ಗೊತ್ತೇನ್ರಿ?
ಏನ್ ಮಾಡ್ತಾರಪ್ಪ ಅವಾಗ?
ದಿನಂಪ್ರತಿ ಏನ್ ಮಾಡ್ತಿದ್ರು? ಎದ್ದು ಕೂಡ್ಲೇನ ಇಪ್ಪತ್ನಾಲ್ಕು ತಾಸು ಏನ್ ಮಾಡ್ತಿದ್ರು? ನಮ್ಮ ಅಪ್ಪನ ಸೇವಾ ಮಾಡ್ತಿದ್ರು.
ಹಾ ಪಾದ ಸೇವಾ ತೊಳಿತಿದ್ಲು ದಿನ.
ದಿನಂಪ್ರತಿ ಪಾದ ಸೇವವನ್ನ ಮಾಡಿ ಪಾದವನ್ನ ತೊಳೆದ ಕೆರಿಂದ ನೀರವನ್ನ ತಗೊಂಡ ಕೆರಿಂದ ಸೇವನೆ ಮಾಡಿ ಕುಡಿದು ಮಣಿ ತುಂಬ ಶಿಂಬಡಿಸ್ತಿದ್ರು.
ಹಾ ಹಾ ಹಾ
ಮಣಿ ತುಂಬ.
ಹಾ ಮನೆ ತುಂಬಾ ಸಿಂಹ ನಿಲ್ಲ.
ಏ ಮಶಿಮನಾಳ ಹುಡುಗಿ, ನಿಮ್ಮ ಪಾರ್ವತಿ ಲಕ್ಷ್ಮೀ ಸರಸ್ವತಿ ನಿಮ್ಮ ಅವ್ವಾರಿಗೆ ಬೆಂಕಿ ಗಿಂಕಿ ಹತ್ತಿತ್ತನ?
ಹಾ ಹಾ ಹೌದು ಹೌದು. ಹಾ ಅವ್ರ ಪಾದ ತೊಳಿಬೇಕಾಗಿತ್ತಲ್ಲ.
ನಿಮ್ಮ ಅವ್ವನ ನೀ ತೊಳಿಬೇಕಾಗಿತ್ತ.
ಹೌದು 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 ಹೌದು.
ಮತ್ತೆ ಕಂಬಾಗಿ ಸುರೇಶ್ ಅಂತ ಯಾಕೆ ತೊಳೆದೆ? ಏ ಪಿತ್ಕರಣಿ ಪೀರಿ
ಹಾ ಎಲ್ಲಿ ಹೋದ್ಲಕ್ಕಿ?
ಚಾ ಕುಡಿಯಕ್ ಹೋಗ್ಯಾಳು.
ಚಾ ಕುಡ್ಯಾಕ ಹೋಗ್ಯಾಳ.
ಏ ಕಾಕ, ನಿನ್ನ ಮಗಳನ್ನ ಕಾಯಿ ಇವತ್ತು ಓಡಿಗಿಡಿ ಹೋದಾಳ ಯಾಕಂದ್ರ ನೀ ಓಡಿ ಹೋದಾಳ ಅಂದ್ರೆ ನೀ ತಪ್ಪು ತಿಳ್ಕೊಂಡಿ ಅಂದ್ರೆ ಏನು ಹೋಗಿ ಅಂತ ಹೇಳಕತ್ತನ ಹಾದಿ ಹಿಡಿದು ಮಸಿ ಉಳಾಳ ಹಾದಿ ಹಿಡಿದು.
ಹಾ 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 ಒಟ್ಟ ಹುಷಾರ್ಲೆ. ಹಾ ಹಾ ಹೇಳಾರ್ದೆ ಹೋಗ್ಯಾಳ ಹಿಂಗ.
ಅದಕ್ಕಾಗಿ ಇಲ್ಲೇ ಬರಲ್ರಿ ಕಾಕ.
ಹೌದೌದು, ಏ ಇದು ನಮ್ಮ ಪಾರ್ಟಿ ಅದಾವ.
ಏ ಇರ್ಲಿ, ಇವೆಲ್ಲ ನಮ್ಮ ಪಾರ್ಟಿ ಅದಾವ ಈ ಕಡೆ ಎಲ್ಲ ಕೂತದು.
ಹೌದೌದೌದು.
ಏ ಅವನು ಕಾಕ ಬಿರುಸೈತಿ ಗಡಿ ಅತ್ತ ನಾವು.
ಹಾ ಹಾ
ಇನ್ನೇನ್ ನನ್ನ ಮಗಳಿಗೆ ಹಾಸ್ಕೊಳಂಗ್ ಕಾಣಂಗಿಲ್ಲ, ಏನ್ ಮಾಡ್ತಾನೆ ಏನೋ ಅನ್ನಕತ್ತೇನ ಅವನು ಒಳಗೆ ಡಸಿಕೈತಿ.
ಹೌದ್ ಹೌದ.
ಎಲ್ಲಿ ತಂಗಿ? ಏ ಅವಾಗ ಏನ್ ಮಾಡಿದ, ಇವರು ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಕೈಲಾಸದಿಂದ ದರೆಗಿಳಿದು ಬಂದ್ರು.
ಹಾ ಹಾ ಏನ್ ಮಾಡ್ತಾರಪ್ಪ? ಹಾ ಧನಗಿಡ ಬಂದು ಏನಂತಾರ ಅವಾಗ?
ದರೆಗಿಳಿದು ಬಂದ ಕೇರಿನ ಏನ್ ಮಾಡಿದ್ರು?
ಹಾ ಹಾ
ಅಲ್ಲ, ಅತ್ರಿ ಮಹಾರುಚಿ ಅನುಸೂಯ ಮಹಾಪತಿವ್ರತ ಅಂತ ಹೇಳ್ತಾರ.
ಹೌದ್ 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 ಹೌದು.
ನೋಡೋಣ ಈಕಿ ಪತಿವ್ರತ ಧರ್ಮ ಐತೆ ಅಥವಾ ಇಲ್ಲ ಅಂತೇಳಿ ಭಕ್ತಿ ಪರೀಕ್ಷೆ ಮಾಡ್ಬೇಕಂತೇಳಿ ಬಂದ್ಬಿಟ್ರು ನಮ್ಮ ತ್ರಿಮೂರ್ತಿಗಳು.
ಅವಾಗ ಏನಂತಾರ ಮೂರು ಮಂದಿ ಬಂದು?
ತ್ರಿಮೂರ್ತಿಗಳು ಮೂರು ಮಂದಿ ದರಿಗಿಳಿದು ಬಂದ್ರು.
ಹಾ ಹಾ
ಬಂದ ಕೂಡಲೇ ಹೇಳ್ತಾರ ಅತ್ರಿ ಮಹರ್ಷಿ, ಏ ಅನಸೂಯ, ಯಾಕಂದ್ರ ಕೈಲಾಸದಿಂದ ಯಾವ ನಮ್ಮ ಪರಮೇಶ್ವರ ಮತ್ತು ವಿಷ್ಣು ಬ್ರಹ್ಮ ಮೂರು ಮಂದಿ ಬಂದಾರ, ನಮ್ಮದ ನಶೀಬ್ ತೆರವು ಕಾಲದ.
ಏನಂತಾರ ಅವಾಗ? ಹಾ ಹಾ ಹೌದ್ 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 ಹೌದು ಹೌದ್ ಹೌದು.
ನಮಗ ಇವತ್ತೇನಪ್ಪಾ ಅಂತಂದ್ರ ದೇವರು ಬಂದಾರಂದ್ರ ಅವರಿಗೆ ಹೋಳಿಗೆವನ್ನ ಮಾಡಿಕೆರಿಂದ ಅನ್ನವನ್ನ ಮಾಡಿ ಅವರಿಗೆ ಅನ್ನ ಪ್ರಸಾದ ಊಟಕ್ಕೆ ಭೋಜನವನ್ನ ಮಾಡಂತ ಹೇಳಿದ ನನ್ನ ಅತ್ರಿ ಮಹರ್ಷಿ.
ಹಾ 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 ಮೂರು ಮಂದಿಗೆ ಊಟ ಮಾಡ್ಸಿವ್ರನ್ನ.
ಮೂರು ಮಂದಿನ ಊಟ ಮಾಡೋ ಸಂದಾಗಿ ಈಕೇನಂದ್ರ ಬಹಳ ಹೌಸಿ ಆದಲ್ರಿ.
ಹಾ ಏನಂತಾರಪ್ಪ ಮತ್ತ?
ಬಹಳ ಹೌಸಾದ್ರು ಊಟ ಮಾಡಿಸೋದು ಏನ್ ದೊಡ್ಡಗಾದ್ರಿ ಪತಿದೇವ ಅಂದ್ರು.
ಹಾ ಹಾ
ಅಂದ್ರು ಮೂರು ಮಂದಿ ಬಾಧಿಕೆಯಿಂದ ಕೂತ್ರು ಯಾರು ನನ್ನ ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದ್ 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 ಹೌದು.
ಈಕ ಏನ್ ಮಾಡಿದ್ರು, ಜಂಗಮರದಾರ ಸಾಧುಗಳದಾರ ಅಂತೇಳಿ ಇವ್ರ ಅವ್ಗೆ ತಿಳಿದಿತ್ತು ಹುಚ್ಚು ಹುಚ್ಚು ಹುಡುಗಿಗೆ.
ಹಾ ಇವ್ರು ಮೂರು ಮಂದಿ ಸಾಧು ಬಂದಾರ ತಿಳ್ಕೊಂಡಾಕಿ.
ಸಾಧು ಬಂದಾರತ್ತ ಈಗಿಗೆ ತಿಳಿದಿತ್ತು. ಅತ್ರಿ ಮಹರ್ಷಿ ಮಹಾಜ್ಞಾನಿ ಅಂತ, ತ್ರಿಕಾಲಜ್ಞಾನಿ ಅಂತ, ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಾರ ಅಂತೇಳಿ ಗುರುತಾಗಿ ಬಿಡ್ತು ನನ್ನ ತ್ರಿಕಾಲಜ್ಞಾನಿ ಮನುಷ್ಯಾಗ ಅವಾಗ ಅತ್ರಿ ಮಹರ್ಷಿಗೆ.
ಹೌದ್ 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 ಹೌದು.
ಅವಾಗ ಮೂರು ಮಂದಿ ಬಂದು ಕೇಳ್ತಾರ, ಏ ಅನಸೂಯ, ನೀನು ಮಹಾಪತಿವರ್ತಿ, ನೀನು ಮಹಾಪತಿವರ್ತಿ ಅಂತೇಳಿ ಜಗತ್ತು ಸಾರ್ತದ.
ಏನ್ ಅಂತಾರ ಅವಾಗ? ಹೌದ್ ಹೌದ.
ಅದಕ್ಕಾಗಿ ನೀವು ಊಟ ನೀಡಬೇಕಾದ್ರೆ ನೀ ದಿಗಂಬರಾಗಿ ನೀಡಬೇಕಮ್ಮ.
ಹಾ ಹಿಂಗ ಊಟ ನೀಡಿದ್ರೆ ಉಣಂಗಿಲ್ಲ ನಾವು.
ನಾವು ಹೆಂಗ ಊಟ ಮಾಡಿದ್ರೆ ನೀಡಂಗಿಲ್ಲ, ಉಕ್ಕಿನ ಉಸುಳಿವನ್ನ ಮಾಡಬೇಕು.
ಹಾ ಹಾ
ನೀನು ನಿತ್ಯ ಬದಲಿಯಾಗಿ ಊಟಕ್ಕೆ ನೀಡಿದಂದ್ರೆ ಮಾತ್ರ ಊಟ ಮಾಡ್ತೀವಿ ಅಂತ ಹೇಳಿಬಿಟ್ಟಿದ್ರು ನನ್ನ ತ್ರಿಮೂರ್ತಿಗಳು.
ಅವಾಗ ಏನ್ ಮಾಡ್ತಾರೆ ಇವ್ರು ಅನ್ಸೂಯ?
ಅವಾಗ ವಿದ್ಯಾಂದ್ರಿ ಒಂದ ಗಜ್ಜಿಗೆ ಟಾಕೆ ಸಲ್ಲ ಆತ್ರಲೆ
ಹಾ ಅವಾಗ ಅಳ್ಳಾಕ್ ಚಾಲು ಮಾಡಿದ್ಲು.
ಇವ್ರ ಅವ್ವಂದ್ರಿ, ಇವ್ರ ಅನಸೂಯಾದ ಏನಾತು, ಯವ್ವ ಹೆಂಗ ಮಾಡ್ರಿ ಪತಿದೇವ, ಏನು ಕುದುಮರಿಗೆ ಮಾಡಿ ಇಟ್ಟು ಯಪ್ಪ.
ಹೌದ್ ಹೌದ್ ಹೌದು. ಹಾ ಹಾ ಹೌದ್ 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 ಹೌದು. ಹಾ ಹಾ ಹಾ
ಮತ್ತ ಹೊತ್ತಾಗ ನೀರು ಟಾಕೆ ಬಿಗಿ ಮಾಡ್ಬೇಕಲ್ಲ, ಮಾರ್ಕೊಂಡು ತಗೊಂಡ್ ಹೋಗಿ.
ನೋಡಿ ಹೆಂಗ್ ಬರ್ತಾವ ನನಗ್ ಗಿಚ್ಚು ಗಿಲಿಗಿಲಿ ಅಂತಾರ ನೋಡ್ತಾ ಗಿಚ್ಚು ಗಿಲಿಗಿಲಿ.
ಹಾ ಹಾ ಇವಾಗ ಗೆಚ್ಚ ಗಿಲಿಗಿರಿ ಅಂತ ನೋಡಿ ಯಾಕೆ ತಂಗಿ
ಹಾ ಹಾ ಒಟ್ಟು ಗಿಚ್ಚು ಗಿಲಿಗಿಲಿ ಬಾಳ ಅಜ್ಜಿ ಅವ್ರಿಗೆ.
ಸಾವಕಾಶ ಜಾರಿಗಿರಿ ಬಿದ್ದಿ ತಳಗ್ ನೋಡ್ಕೋತ ಬಾ.
ಹೌದ್ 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 ಹೌದು. ಇರ್ಲಿ ಇರ್ಲಿ.
ನಿನ್ನ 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 ಇರ್ಲಿ.
ಹಾ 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 ಹಾ
ಯಾಕಂದ್ರ ಮಾಸ್ತರ ತಂಗಿ ಯಾವ್ದಾದ್ರು ಮಾತಾಡ್ಬೇಕಾದ್ರನ ನನ್ನ ಗಂಡಿನ ಶಬ್ದ ಮಾತಾಡ್ಬೇಡ.
ಹೌದೌದು ಹೌದ್ ಹೌದಲ್ಲ.
ಈಗ ನಮ್ಮ ಅಪ್ಪಂದ್ರ ಹೆಂಗ್ ವರ್ಣನೆ ಮಾಡಿ ಹೇಳ್ತಾನ, ನಿನ್ನ ಪಾವರ್ ಇದ್ರೆ ಹೇಳ್ ರಗಡ ಮಂದಿ ಅದಾರ.
ಹಾ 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 ಹಿಂಗ್ ಹೇಳ್ಬೇಕಲ್ಲ.
ಅನುಸೂಯ ಅದಾಳ, ಅಹಿಲ್ಯ ಅದಾಳ, ಸೀತಾ ಅದಾಳ, ಮಂಡೋದರಿ ಅದಾಳ, ರಗಡ ಮಂದಿ ಪಾರ್ವತಿ ಅದಾಳ, ಲಕ್ಷ್ಮಿ ಅದಾಳ, ದುರ್ಗವ್ವ ಅದಾಳ, ದ್ಯಾಮವ್ವ ಅದಾಳ, ಕಂಟ್ಯವ ಅದಾಳ, ಕರಿಯವ್ವ ಅದಾಳ.
ಹೌದೌದೌದು. ಹೌದ್ ಹೌದ್ ಹೌದು.
ಜಗತ್ತದ ಎಷ್ಟೋ ಮಂದಿ ದೇವರುಗಳದಾರ, ಎಷ್ಟೋ ಮಂದಿ ಮಹಾಪತಿವರ್ತಿಯರದಾರ.
ಹಾ ಹಾ. ಇವ್ರೆಲ್ಲ ಎಲ್ಲಿ ಹೋಗ್ಯಾರ?
ಇವರು ಹೋಗಿ ನಮ್ಮ ಅಪ್ಪನ ಬಡ್ಡ್ಯಾಗ ಡೊಗ್ಯಾರ.
ಹೌದ್ ಹೌದ್, ಡೊಗ್ಯಾರಲ್ಲ.
ಏಕೆ ಆದ್ರೂ ಕಾಂಬಗಿ ಸುರೇಶನ ಬಡ್ಡ್ಯಾಗ ಡೊಗ್ಯಾರ್ರಿ ಗುರುಗಳು.
ಏ ಈಗಿನೂ ಡೊಗ್ಗೆ ಬೇಕ?
ನೀವು ತಪ್ಪು ತಿಳ್ಕೊಬಾರ್ರಿ, ಗಂಡನ ಬಡ್ಡ್ಯಾಗ ಡೊಗ್ಯಾರ ಅಂತ ಹೇಳಕತ್ತೀನಿ.
ಹೌದ್ ಹೌದು, ಮತ್ತೆ ಡೊಗ್ಯಾರ ಅಂದ್ರೆ ಮತ್ತೆ.
ಅದಕ್ಕಾಗಿ ನೋಡ ತಂಗಿ, ಯಾವ ಬಹಳ ಬಹಳ ಮಾತಂದ್ರ ಹೇಳ್ತಾಳ.
ಹಾ ಹಾ.
ಮಾತಂದ್ರ ಒಂದು ಗಾತದ, ಮಾತಂದ್ರ ಒಂದು ಮುತ್ತದ, ಮಾತಿನದಿಂದ ರಾಮಾಯಣ ಆಗ್ಯದ, ಮಾತಿನದಿಂದ ಮಹಾಭಾರತ ಆಗ್ಯದ. ಏ ತಂಗಿ, ನೀ ಹೇಳುದೆಲ್ಲ ಪುರಾಣ ಹೇಳಕತ್ತಿ ಕರೆ, ಹೋಗಿ ಹಿಂದ ಕೂತ್ ಕೇಳಿ ಏನ್ ಮಾಡಾಕತ್ತಿ?
ಹೌದ್ ಹೌದ್ ಹೌದು. ಹಾ ಹಾ.
ಎಲ್ಲ ಉಪ್ಪಿನಕಾಯಿ, ಟಮಾಟಿ ಸಾರ, ಅನ್ನ, ಬದನಿಕಾಯಿ, ಹೋಳಿಗೆ ತಿಂದೆ ಅಂದ್ರ ವಿದ್ಯಾ ನಿನ್ನ ಹೊಟ್ಟಿ ಕೆಡ್ತದ, ಹೊಟ್ಟಿ ಕೆಡ್ತದ.
ಹೌದ್ ಹೌದು. ಹಾ ಹಾ, ಹಂಗ ಮಾಡಬೇಡ.
ಅದಕ್ಕಾಗಿ ಒಂದು ಊಟ ಮಾಡು, ಒಂದು ದಾರಿಲಿ ಹೋಗತ್ತ ಪೈಲೆ ಪ್ರಥಮದಾಗ ಹೇಳಿ ನಿನಗ.
ಹೌದ್ ಹೌದ್ ಹೌದು.
ನೀ ಎಲ್ಲಾರು ಜೋಡಿ ಹಾಡಿಕೆ ಮಾಡುದು ಬೇರೆ. ಈ ಕಂಬಗಿ ಹುಡುಗ ಅಂದ್ರನ ಮೂರು ಲೋಕದ ಗಂಡ ಯಾವ ನನ್ನ ಅರ್ಜುನ.
ಹಾ ಹಾ.
ಮೂರು ಲೋಕದ ಗಂಡ ಯಾರ?
ಹೌದ್ ಹೌದು. ಹೌದ್ ಹೌದು.
ಗಾಳಿ ಗಂಡ, ಧೂಳಿ ಗಂಡ, ಎಲ್ಲಾರು ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಹಾ ಹಾ. ಹಾ ಹಾ.
ಮೂರು ಲೋಕದ ಗಂಡ ಯಾವ ನನ್ನ ಸದಾಶಿವ ಮುತ್ಯ ಬೆಂಕಿ ಬಬಲಾದಿ ಹೈ.
ಹಾ, ಅಲ್ಲಿಂದ ಬಂದ ಇದು ಹುಡುಗ.
ನಿನ್ನ ನಿನ್ನ ನೆಗ್ಗ ತಗಿಲಿ ಸರಿ ಒಂದಿತ್ತ ಈ ಕಡೆ.
ಸರಿ ಸರಿ ಸರಿ. ಹಾ, ಬರ್ಕೋಬೇಕಲ್ಲ.
ನಿನ್ನ ನಿನ್ನ ಇರ್ಲಿ.
ಹೌದು ಹೌದು.
ಮಾಸ್ತರ್ ವಿಷಯ ಎಲ್ಲಿಗೆ ಬಂದದ?
ಹಾ, ಎಲ್ಲಿಗೆ ಬರ್ತೀರಪ್ಪ ಮತ್ತ?
ಈಗ ಅಣಸುಯಾಗ ಬತ್ತಲೆ ಆಗಿ ಕೆರೆದು ಊಟಕ್ಕೆ ಬಡಸಂತ ಹೇಳಿದ್ರೆ ತ್ರಿಮೂರ್ತಿಗಳು.
ಹಾ ಹಾ. ಹೌದು, ಅವಾಗ ಏನ್ ಮಾಡ್ತಾಳ ಮತ್ತ?
ಅವಾಗ ಇವ್ರು ಅವಾಗ ಚಿಂತಿ ಬಿತ್ರಿ ಯಾರಿಗೆ?
ಹಾ ಹಾ.
ಅಣಸೂಯಾಗ ಚಿಂತಿ ಬಿತ್ತು.
ಹೌದ್ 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 ಹೌದು.
ಅಣಸೂಯ ಆತಳ, ಏ ಪತಿದೇವ, ಏ ಪರಮಾತ್ಮ, ಅಲ್ಲ ನನಗೆ ಅಂತ ಸಂಕಟ ತಂದಿಟ್ಟು ಪರಮಾತ್ಮ ಅಂತ ಕೇಳಿದ್ರು.
ಹಾ ಹಾ. ಹೌದ್ ಹೌದು. ಹಾ, ಏನಂತಾಳ ಮತ್ತ ಅವಾಗ?
ಅವಾಗ ಹೇಳ್ತಾನ ಅತ್ರಿ ಮಹರ್ಷಿ ಅಂತಕ ಬಹಳ ತಾಕತ್ತಿತ್ತು.
ಹಾ ಹಾ.
ಏ ಹುತ್ತವ
ಹಾ, ಇದೇ ದೊಡ್ಡ ಮಾತ.
ದಿನಂಪರ್ತಿ ಪರಮಾತ್ಮ ನಾಮಸ್ಮರಣೆ ಮಾಡ್ತಿ, ಗಂಡನ ಸೇವಾ ಮಾಡ್ತಿ, ನನ್ನಲ್ಲಿ ಅಟ್ಟ ತಾಕತ್ತದ, ನನ್ನ ನೀರು ತಗೊಂಡಿಕ್ಕೆ ಸಿಂಪಡಿಸಿ ಬಿಡಂತ ಹೇಳಿಬಿಟ್ಟ ನನ್ನ ಅತ್ರಿ ಮಹರ್ಷಿ.
ಹೌದ್ ಹೌದ್ ಹೌದು. ಹೌದು, ಅವಾಗ ಏನ್ ಮಾಡ್ತಾಳ?
ಏ ಅವಾಗ ನಮ್ಮ ಅಪ್ಪನ ಪಾದ ತೊಳೆದ ಕೇಳಿದ ನಿಮ್ಮವು ನೀರು ಸಿಂಪಡಿಸಿದಾಗ ಮೂರು ಮಂದಿ ಕೂಸಾಗಿ ಬಿದ್ದಾರ.
ಹಾ ಹಾ.
ಏ ಚಂಪಾ ಕಲಿ
ಹೌದ್ ಹೌದು, ತೊಳಿಬೇಕಾಗಿತ್ತು ನಿನ್ನ ಪಾದ.
ನಗತಾಳಾಕಿ ಗೊತ್ತೈತಿ, ಹುಡುಗ ಬೆರಿಕದ ನೀವು ತಾಳಾಕಿ.
ಹೌದ್ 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 ಹೌದು ಹೌದು. ಇರ್ಲಿ ಇರ್ಲಿ.
ಇರ್ಲಿ ತಂಗಿ, ಯಾಕಂದ್ರ ಒಂದ್ ಮಾತಾಡ್ಬೇಕಾದ್ರ ಪುರಾಣ ಹಿಡಿದು ಹಾಡಿಕೆ ಮಾಡ.
ಹಾ ಹಾ. ಹೌದ್ ಹೌದ್ ಹೌದು.
ಮತ್ತೇನ್ ಹೇಳ್ತಾಳ?
ಹಾ, ಮತ್ತೇನಂತಾರಪ್ಪ?
ಪಾರ್ವತಿ ಸರಸ್ವತಿ ಲಕ್ಷ್ಮಿ ದೊಡ್ಡಕ್ಕೆ ಅಂತ ನನಗೆ ಹೇಳ್ತಿ.
ಹೌದ್ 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 ಹೌದು.
ಏ ವಿದ್ಯೆ, ನಿಮ್ಮ ಅವುಗಳು ಜಗದ ಬೇರೆ ಬೇರೆ ಆಗ್ಯದ.
ಹಾ, ಏನಾಗ್ಯದ ಇವ್ರದು?
ನಿಮ್ಮ ಸರಸ್ವತಿ ಮೂಗು ಹೋಗ್ಯದ, ಲಕ್ಷ್ಮಿ ತುರುಬ್ ಹೋಗ್ಯದ, ಕೆಲವು ಹೆಣ್ಣು ಮಕ್ಕಳ ಕುಚ್ಚಗಳ ಹೋಗ್ಯಾವ.
ಹೌದ್ ಹೌದು.
ಮತ್ ಇವ್ರು ಎಲ್ಲ ಮುಕ್ಕದವ್ರು ಚಾಜಕ್ ಹೆಂಗ್ ಬರ್ತಾರ ಈ ಗುರುಗಳ?
ಹ್ಯಾಂಗ ನಾಮಸ್ಮರಣೆ ಮಾಡಿದ್ರಿ ಇವ್ರನ್ನು?
ಅಲ್ರಿ, ಈಗ ಜರ್ ಕಡತ ಗಂಡ ತೀರ್ಕೊಂಡಪ್ಪ ಅಂತಂದ್ರ ನಾ ಏನಾಗ್ತದ?
ಹಾ ಹಾ.
ಅದು ಬೋರ್ಡ್ ಇಲ್ಲದ ಬಸ್ ಆಗ್ತದ. ಅದು ಏನಪ್ಪಾ ಅಂದ್ರೆ ಚಾಜದೊಳಗ ಬರಂಗಿಲ್ಲ.
ಹೌದ್ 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 ಹೌದು.
ಈಗ ನಿಮ್ಮ ಅವ್ವಗಳು ಎಂತಾದ ಮಾಡ್ಬೇಕಾದ್ರ ಮೂಗು ಕೊಯ್ಸ್ಕೋಬೇಕಾದ್ರೆ ಏನೋ ತಪ್ಪು ಮಾಡಿದ್ರೆ ನಿಮ್ಮವ್ವ, ತುರ್ಬ ಕೊಯ್ಸ್ಕೋಬೇಕಾದ್ರೆ ಏನು ತಪ್ಪು ಮಾಡಿದ್ರ, ಎದರ ಸಲುವಾಗಿ ಹಿಂಗ ನಿಮ್ಮನ್ನ ಕೋದಿಟ್ಟಾರ.
ಹಾ. ಹೌದ್ ಹೌದ್ ಹೌದು.
ಮತ್ತ ಹತ್ತಾರದ ಬಾನಿಕೆ ನೀ ಸ್ತೋತ್ರ ಮಾಡಾಕತ್ತಿ ಅಂದ್ರ ಇನ್ ನಿನ್ನೇನು ಕೊಯ್ಬೇಕು?
ಹಾ ಹಾ. ಹಾ ಹಾ. ಏ ಬ್ಯಾಡ ಬ್ಯಾಡ ಆರತನ ಇರ್ಲಿ.
ಯಾರ ಕೋಚ್ ಅಂದ್ರ ರುಂಡ ಕೋಚ್ ಅಂದ್ರ ತಗದು ಬೇರೆ ಆಗ್ತದ.
ಹೌದೌದು, ಬ್ಯಾಡ ಇರ್ಲಿ.
ಎಲ್ಲಿ ತಂಗಿ ನಮ್ಮ ಅಪ್ಪನ ವೀರಭದ್ರನ ಆಟದ, ನಿನ್ನ ಕೈಲಿ ಆಗ್ಲಾರ ಮಾತದ.
ಹಾ ಹಾ
ನಮ್ಮ ಅಪ್ಪಗಳು ಒಂದೊಂದು ಕ್ಷಣದಾಗ ಒಂದೊಂದು ಅವತಾರ ಧಾರಣ ಮಾಡ್ಯಾರ.
ಹೌದೌದೌದು
ನಾನು ವಿಷ್ಣು ಪರಮಾತ್ಮಗ ದಶ ಅವತಾರಗಳದಾವ.
ಹೌದು ಹೌದು.
ಒಂದೊಂದು ಅವತಾರದಿಂದ ಒಂದೊಂದು ಅವತಾರಗಳು ಒಬ್ಬೊಬ್ಬರು ಹೆಣ್ಮಕ್ಳನ್ನ ಮೆಟ್ಟಿಗೆ ಹಚ್ಚಾರ ನಮ್ಮ ಅಪ್ಪಗಳು.
ಹಾ, ಹೆಂಗ ಮೆಟ್ಟಿಗೆ ಹಚ್ಚಾನ?
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರಾಹ ಅವತಾರ, ನರಸಿಂಹ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ, ಪರ ಕೃಷ್ಣ ಅವತಾರ, ಕಲಂಕಿ ಅವತಾರ.
ಹೌದೌದೌದು
ನಮ್ಮ ಅಪ್ಪಗಳು ಹತ್ತ ಅವತಾರವನ್ನ ಧಾರಣ ಮಾಡ್ಯಾರ.
ಹೌದು ಹೌದು.
ನಿಮ್ಮ ಅವುಗಳು ಹೋಗಿ ಕೆರಿಂದ ಏನ್ ಮಾಡಿದ್ರು?
ಏನ್ ಮಾಡ್ಯಾರಪ್ಪ?
ಕೃಷ್ಣ ಪರಮಾತ್ಮಗ ಸೋಳ ಸಾವಿರ ಹೆಂಡ್ರಿದ್ರು, ಎಂಟು ಮಂದಿ ಪಟ್ಟದರಿ ಸೇರಿದ್ರು.
ಹಾ, ಸೋಳ ಸಾವಿರ. ಹಾ ಹಾ
ನಿಮ್ಮ ಒಟ್ಟು ಹೆಣ್ಮಕ್ಳು ಹೋಗಿ ಎಲ್ಲಿ ಬಿದ್ದಿದ್ರು?
ಹಾ, ಎಲ್ಲಿ ಬಿದ್ದಿದ್ರು?
ಹೋಗಿ ನರಕಾಸುರನ ಕ್ವಾಟಿ ಒಳಗ ಹೋಗಿ ಬಿದ್ದು ಕೇಳಿದ ಕೊಳಕಿನ್ಯಾಗ ಬಿದ್ದು ಚಿಂಗ್ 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 ನಾಡ್ತಿದ್ರು ನಿಮ್ಮ ಅವುಗಳ.
ಹೌದು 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 ಹೌದು.
ಅವಾಗ ಎಲ್ಲಿ ಹೋಗಿದ್ದೆ ಚಿಮಣಿ ಮುಗಿನಾಕಿನ?
ಹಾ ಹಾ
ನಿನ್ನ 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 ತಂಗಿ, ಆ ಹೊತ್ನ್ಯಾಗ ಯಾರು ಬಂದಿಲ್ಲ.
ಇರ್ಲಿ ಇರ್ಲಿ ಇರ್ಲಿ. ಹಾ ಹಾ ಹಾ
ನಿಮ್ಮ ಪಾರ್ವತಿ ಬಂದಿಲ್ಲ, ಲಕ್ಷ್ಮಿ ಬಂದಿಲ್ಲ, ಸರಸ್ವತಿ ಬಂದಿಲ್ಲ, ದುರ್ಗವ್ ಬಂದಿಲ್ಲ, ದ್ಯಾಮವ್ ಬಂದಿಲ್ಲ, ಕಂಠವ್ ಬಂದಿಲ್ಲ, ಕರಿಯವ್ ಬಂದಿಲ್ಲ.
ಹೌದು ಹೌದು ಹೌದು.
ಅವಾಗ ನಮ್ಮ ಅಪ್ಪನ ತಕ್ಕ ಮಾಡೋ ಹಂತ ತಾಕತ್ತಿತ್ತು. ವಿಷ್ಣು ಪರಮಾತ್ಮ ಏನ್ ಅವತಾರ ಧಾರಣ ಮಾಡಿದ?
ಹಾ, ಯಾವ ಅವತಾರ ಧಾರಣ ಮಾಡ್ಯಾನ?
ವರಹ ಅವತಾರವನ್ನ ಧಾರಣ ಮಾಡಿದ ನನ್ನ ವಿಷ್ಣು ಪರಮಾತ್ಮ.
ಹೌದು ಹೌದು ಹೌದು.
ವರಹ ಅವತಾರ ಅಂದ್ರೆ ಏನ್ರಿ?
ಹಾ ಹಾ
ವರಹ ಅವತಾರ ಅಂದ್ರ ತಂಗಿ ಹಂದಿ ಅವತಾರ ಧಾರಣ ಮಾಡಿದ, ಹಂದಿ ಅವತಾರ ಧಾರಣ ಮಾಡಿದ.
ಅವಾಗ ಏನ್ ಮಾಡ್ತಾರ ಮುಂದ?
ಹಂದಿ ಅವತಾರ ಧಾರಣ ಮಾಡಿ ಅರ್ಧ ಶರೀರ ಮಾನವದು, ಅರ್ಧ ಶರೀರ ಹಂದಿದು.
ಹೌದು ಹೌದು ಹೌದು.
ಅವಾಗ ವಿಷ್ಣು ಪರಮಾತ್ಮ ಒಳಗೆ ಹೋದ್ರಿ ನರಕಾಸುರ ಕ್ವಾಟಿಯಾಗ.
ಹಾ, ಕಾಟ್ಯಾಗ ಹೋದ್ಮಲ್ಲ ಅವಾಗ.
ನರಕಾಸುರ ಕ್ವಾಟಿ ಒಳಗ ಹೋಗಿ ನರಕಾಸುರ ದೈತ್ಯನ ಜೋಡಿ ವಿತ್ತಾಡಿ ನರಕಾಸುರ ದೈತ್ಯರ ಹೊಡೆದ ಕೊಂದ ಕೇಳಿದ ನಿನ್ನ ಪಡಿಕೆ ಒಳಗ ಒಟ್ಟುದ್ರು ಸಾಲಾಗಿ ಬೆನ್ನ ತಗೊಂಡು ಬಂದಾನ.
ಹಾ ಹಾ
ನನ್ನ ಜಿಂಗಿರಿ ಬಿಲ್ಲಿ ಬೆನ್ನ ತಗೊಂಡು ಬಂದಾನ.
ಅವಾಗ ಬಂದ ಇವು ಜಾಸ್ತಿ
ಏ ವಿದ್ಯಾ, ನಿನ್ನಾದ್ರೂ ಎಲ್ಲಿ ಬೇಕಾದಲ್ಲಿ ನಿನಗ ಕಷ್ಟ ಬಂದಾಗ, ನಿನಗ ನಷ್ಟ ಆದಾಗ ಏ ಕಂಬಗಿ ಸುರೇಶ ಬಂದು ನಿನ್ನ ಬಿಡಿಸ್ಕೊಂಡು ಹೋಗ್ತಾನ.
ಹಾ ಹಾ
ಇದೊಂದು ತಲೆ ಒಳಗೆ ಎತ್ತರಿಕಿರ್ಲಿ, ನಿನಗ ವಾರ್ನಿಂಗ್ ಏನ ಕಂಡೀಷನ್.
ಹಾ ಹಾ ಏ ಭಾಳ ಬಿರ್ಸಾಯ್ತಪ್ಪ ಇದು.
ಏ ಹಂಗ ಬಿರುಸೈತ್ ನಂದು.
ಹೌದು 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 ಹೌದು.
ಯಾಕ ತಿಳ್ಕೊ ಮಾಸ್ತರ್, ಬಿರುಸಿದ್ರೆ ಇಲ್ಲಿ ಕರೆ ಮಾತು ಮಾತನೇ ಇರ್ಬೇಕು.
ಏ ಮಾತು ಬರೋಬ್ಬರ ಅದ.
ಮಾತುಗಾತ ಆಗಬಾರ್ದು. ಒಂದು ಪುರಾಣ ಆಗ್ಲಿ, ಒಂದು ದೃಷ್ಟಾಂತ ಆಗ್ಲಿ, ಒಂದು ಸಿದ್ಧಾಂತ ಆಗ್ಲಿ, ಒಂದು ವೇದಾಂತ ಆಗ್ಲಿ.
ಹಾ ಹಾ ನುಡಿತಾರೆ.
ಹೆಂಗ ಹೇಳ್ತಾರೆ, ಏನ್ ಹೇಳ್ತಾರ ಬಸವಣ್ಣವರು?
ಏನಂತಾರಪ್ಪ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಪಟಾಕಿಯ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ ಅಹುದನಬೇಕು.
ಹೌದು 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 ಹೌದು. ಹಾ ಹಾ
ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಯಾರು?
ಹೌದು ಹೌದು ಹೌದು.
ನಮ್ಮ ವಿಶ್ವಗುರು ಬಸವಣ್ಣವರು.
ಹಾ ಹಾ
ನಿಮ್ಮಂತವರಿಗೆ ತೀತಿ ತೀತಿ ಒತ್ತಿ ಒತ್ತಿ ತಿಮ್ಮದು ತಿಮ್ಮದು ಹೇಳ.
ಹೌದು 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 ಹೌದು. ಏನು ಹಾ ಮಾತಾಡ್ತಾಳ ಆಕಿನು.
ಎಂತ ವಾಮ್ಯರ ಮಾತಾಡ್ತೀಯ? ನೀನು ಜೋಡಿ ಹಾಡಾಕತ್ತದು ಒಂದು ಹತ್ತು ಹೆಂಗಸರು ಸತ್ತು ಕರೆ ಇದು ಸುದ್ದಿಗೆ ಬರುವಾತ್ರಿ. ಇನ್ನ ಏನ್ ಹೇಳ್ತಾಳೋ ಏನ್ ಮಾತಾಡ್ತಾಳೋ ಮಾತಾಡ.
ಹೌದು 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 ಹೌದು. ಹಾ ಹಾ
ಯಾರ ಜೋಡಿ ನಿಂದ ಮಾರಾಟ ಆಗ್ತದ ಅವ್ರ ಜೋಡಿ ಮಾಡ, ನಾನು ಜೋಡಿ ಮಾರಾಟಕ್ಕೆ ಬಂದೆ ಅಂದ್ರ ಮಗಳ ನಿನಗೊಂದು ಮಾತು ಹೇಳ್ತನ, ಜ್ಞಾನಿ ಜ್ಞಾನಿ ಮಿಲೆ ತೋ ದೋ ಬಾತ, ಗದ್ದೆ ಗದ್ದೆ ಮಿಲೆ ತೋ ದೋ ಲಾತ.
ಹಾ ಹಾ ಹೌದು ಹೌದು ಹೌದು. ಹಾ ಹಾ
ಏಕ್ ರಿಸ್ಪೆಕ್ಟ್ I give respect.
ಹೌದು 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 ಹೌದು.
ಮರ್ಯಾದೆ ಕೊಟ್ಟ ಮರ್ಯಾದೆ ತಗೋ ಮಗಳ.
ಹಾ ಹಾ ಇರ್ಲಿ ಇರ್ಲಿ.
ಏನ್ ಬೇರಿಕೆ ಏನೋ ಸುರೇಶ್ ಬಗ್ಗೆ ಏನ್ರಿ ಮಸ್ತರ್ ಹೇಳಿ ಸಾಧಾಗ. ಓ ನೇರ ಒಪ್ಪವ ಹೊರತಲ್ಲ ಪತಿಗೆ ಹೋದ ಹಾಕಿ ಘರ,
ಎಲ್ಲ
ಪತಿಗೆ ಹೋದ ಹಾಕಿ ಘರ ಚಲ್ಲ. ಏ ಚದುರನ್ನ ಬೆಟ್ಟ ದರ ಕಪದರ ಹಾಕೋನಾರಿಯ. ಏ ಬೋರ್ವೆಗಲ್ಲ ದೇವರ ಮೂರ್ತ್ಯಲ್ಲ ದಾನವಿಲ್ಲದ ಮಣಿಯ ಧರ್ಮೇಶ ಸ್ವರ, ದಾನವಿಲ್ಲದ ಮಣಿಯ ಧರ್ಮೇಶ ಸ್ವರ ಜಲ್ಲ. ಏ ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರೋಗ್ಯ ಮಾಡುವ ವಿದ್ಯೆ ಕೇಳ ಮಾಡುವ ಎಲ್ಲ. ಇಂಗ್ಲೇಶ್ವರ ಈಶಾನ ಬೆರತಿಲ್ಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರದಿಲ್ಲ. ಏ ಕಂದಲಾಲ ಸಬಣ ಕವಿ ತತ್ವ ಕಥೆಗಳಿಗೆ ಶಾಶ್ವತ. ಏ ಏ ಕಂದಲಾಲ ಸಬಣ ಕವಿ ತತ್ವ ಕಥೆಗಳಿಗೆ.